ರಕ್ಷಿತನ ಬೆತ್ತಲೆ ಮಾಡಿಬಿಟ್ರು ಪಾಪಿಗಳು ಅಂತ ಹೇಳ್ಬೋದು. ಹೌದು, ರಾಶಿಕಾ ಮತ್ತು ರಿಷಾ ಇಬ್ಬರು ಸೇರ್ಕೊಂಡು ಭಾಳ ಅಸಭ್ಯವಾಗಿ ನಡ್ಕೊಂಡಿದ್ದಾರೆ ಅಂತಲೇ ಕೂಡ ಹೇಳಲಾಗ್ತದೆ. ಈ ಸಂದರ್ಭದಲ್ಲಿ ಗಿಲ್ಲಿ ಒಬ್ಬ ಗಂಡಸಾಗಿ ನಿಂತ್ಕೊಂಡು ರಕ್ಷಿತನ ಪರ ನಿಂತು ವಕಾಲತ್ತು ವಹಿಸಿದ್ದಾನೆ. ಹಾಗೆ ಕೂಗಾಡ್ತಿದ್ದಾನೆ, ನೀವು ಒಂದು ಹೆಣ್ಮಕ್ಳಾಗಿ ಒಂದು ಹೆಣ್ಣು ಮಕ್ಕಳಿಗೆ ಇಷ್ಟು ಕೆಟ್ಟದಾಗಿ ನಡೆಸ್ಕೊಳ್ತಿದ್ದಾರಲ್ಲ, ನೀವೆಲ್ಲ ಮನುಷ್ಯರುಗಳ ಅಂತೇಳಿ ಕ್ಯಾಕರ್ಸೆ ಉಗಿತಿದ್ದಾನೆ, ಕ್ಯಾಕರ್ಸ್ ಉಗಿತಿದ್ದಾನೆ. ಇದರಲ್ಲಿ ಅಶ್ವಿನಿ ಬೇರೆ ತನ್ನ ಬೇಳೆ ಬೇಯಿಸೋದಕ್ಕೆ ಮತ್ತೆ ಸೇಡ್ ತೀರಿಸ್ಕೊಳ್ಳೋಂಥ ನಾಯಿ ಬುದ್ಧಿ ತೋರಿಸ್ತಿದ್ದಾಳೆ. ಅಶ್ವಿನಿ ಇಲ್ಲಿ ಗಂಟ ಇದೇ ನಾಯಿ ಬುದ್ಧಿಗಳನ್ನೇ ಮಾಡ್ಕೊಂಡು ಬಂದಿರೋವಂಥದ್ದು ಪಾಪ ಇಷ್ಟು ಕೆಟ್ಟದಾಗಿ ನಡ್ಕೊಂಡಿದ್ದಾರಂಥದ್ದು. ಈ ಸಂದರ್ಭದಲ್ಲಿ ಗಿಲ್ಲಿ ತುಂಬಾನೇ ಕ್ಲಿಯರ್ ಆಗಿ ರಕ್ಷಿತನ ಜೊತೆ ನಿಂತಿದ್ದಾನೆ, ತುಂಬಾನೇ ಕ್ಲಿಯರ್ ಆಗಿ ನಿಂತಿದ್ದಾನೆ ರಕ್ಷಿತನ ಜೊತೆ ನಿಂತು ಆಕೆಗೆ ನ್ಯಾಯ ಒದಗಿಸೋದ ಕೆಲಸ ಮಾಡಿ. ನೀವು ಒಬ್ಬಳು ಹೆಣ್ಣು ಮಕ್ಕಳಾಗಿ ಮತ್ತೊಂದು ಹೆಣ್ಣಿಗೆ ಈ ರೀತಿ ಬಟ್ಟೆನ ಇದು ಮಾಡ್ತಿದ್ರಲ್ಲ, ನಾಚಿಕೆ ಆಗೋದಿಲ್ವಾ, ನಾಚಿಕೆ ಆಗೋದಿಲ್ವಾ ನಿಮಗೆ ಅಂತ ಹೇಳಿ ಕ್ಯಾಕರ್ತ ಹೋಗಿದ್ದಾನೆ ಅಂತಲೇ ಹೇಳ್ಬೋದು. ಗಿಲ್ಲಿ ನಿಜಕ್ಕೂ ಭಾಳ ನೋವಾಗುತ್ತೆ, ಇದು ಭಾಳ ನೋವು ಕೊಡುವಂಥ ಸುದ್ದಿ. ಹಾಗಾಗಿ ರಾಶಿಕಾ ಸೂರಜು ತಾನು ಲವ್ ಮಾಡ್ಕೊಂಡಿದ್ದು ಬಿಟ್ರೆ ಕೊನೆ ಗಂಟೆ ಇರ್ತೀವಿ ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇದ್ದಾರೆ ಇವರು ಕೂಡ. ನಾಚಿಕೆ ಆಗಬೇಕು ಇವರಿಗೆ, ಮತ್ತೊಂದು ಹೆಣ್ಣು ಮಗಳಿಗೆ ಈ ರೀತಿ ಬೆತ್ತಲೆ ಮಾಡ್ತಿರೋದು ಎಷ್ಟು ಮಟ್ಟಿಗೆ ಸರಿ ಅಂತ ಗೊತ್ತಾಗ್ತಿಲ್ಲ. ಆದರೆ ಗಿಲ್ಲಿ ಇವತ್ತು ನ್ಯಾಯದ ಪರ ನಿಂತಿದ್ದಾರೆ. ನಿಜಕ್ಕೂ ಎಲ್ಲರೂ ಕೂಡ.